ಕೇಂದ್ರ ಸಚಿವ ಎಚ್ ಡಿ ಕುಮಾರಸ್ವಾಮಿ ಅವರು ಪಾಂಡವಪುರ ತಾಲೂಕಿನ ಹರಳಕುಪ್ಪೆ ಸೀತಾಪುರ ಭಾಗದ ಜಮೀನಿನಲ್ಲಿ ಭತ್ತದ ನಾಟಿ ಮಾಡಲಿದ್ದು, ಜಮೀನಿನಲ್ಲಿ ನಾಟಿ ಪ್ರಕ್ರಿಯೆಗೆ ಸಕಲ ಸಿದ್ಧತೆ ಮಾಡಲಾಗಿದೆ. ನಾಟಿಯನ್ನು ವೀಕ್ಷಿಸುವ ಸಲುವಾಗಿ ಅಪಾರ ಸಂಖ್ಯೆಯಲ್ಲಿ ಜನರು ಜಮಾಯಿಸಿದ್ದು, ಜಮೀನಿನ ಸುತ್ತಲೂ ಗ್ರಾಮೀಣ ಸೊಗಡಿನ ಚಿತ್ರಣ ಕಣ್ಮನ ಸೆಳೆಯುತ್ತಿದೆ. ಅಲಂಕೃತಗೊಂಡಿರುವ ಎತ್ತಿನ ಗಾಡಿಗಳು, ಮಹಿಳೆಯರಿಂದ ಸೋಬಾನೆ ಪದ ಹಾಗೂ ಜಾನಪದ ಗೀತೆಯ ಕಲರವ ಗಮನ ಸೆಳೆಯುತ್ತಿದೆ. ಈ ವರ್ಷ ಹೆಚ್ಚಿನ ಮಳೆಯಾಗಿ ಕೆಆರ್ಎಸ್ ಅಣೆಕಟ್ಟೆ ಭರ್ತಿಯಾಗಿದ್ದು, ರೈತರು ಹಾಗೂ ಕೃಷಿ ಚಟುವಟಿಕೆಗಳನ್ನು ಪ್ರೋತ್ಸಾಹಿಸುವ ಸಲುವಾಗಿ ಎಚ್ ಡಿ ಕುಮಾರಸ್ವಾಮಿ ಅವರು ಭತ್ತದ ನಾಟಿ ಮಾಡಲಿದ್ದಾರೆ. ರೈತ ಲಕ್ಷ್ಮಣ್ ಎಂಬುವವರ ಜಮೀನಿನಲ್ಲಿ ನಾಟಿ ಪ್ರಕ್ರಿಯೆಗೆ ಸಿದ್ಧತೆ ಮಾಡಿಕೊಳ್ಳಲಾಗಿದ್ದು, ಕೆಲವೇ ನಿಮಿಷಗಳಲ್ಲಿ ನಾಟಿ ಪ್ರಕ್ರಿಯೆಗೆ ಕುಮಾರಸ್ವಾಮಿ ಅವರು ಚಾಲನೆ ನೀಡಲಿದ್ದಾರೆ.
ನಂದೀಶಣ್ಣ, ನಂದೀಶಣ್ಣ.